Guys, welcome back to Mister and Missus Sai YouTube channel.
Channel
ಇಲ್ಲಿ ಏನು ನಡೆಯಾಕತ್ತೈತೆ ಅಂದ್ರೆ, ಇವತ್ತು ನಮ್ಮ ಮನೆ ಸ್ವಚ್ಛತಾ ಕಾರ್ಯಕ್ರಮ. ದೀಪಾವಳಿಗೆ ಮನೆ ಸ್ವಚ್ಛ ಮಾಡಬೇಕು. ಮಾಡ್ತಿರ್ತೀವಿ ಆವಾಗ, ಬಟ್ ದೀಪಾವಳಿಗೆ ಅದನ್ನು ಮಾಡಬೇಕು ಇರ್ತೈತಲ್ಲ. ಹೊಟ್ಟಿಗೆ ಏನಾರು ಹಾಕ್ಕೊಂಡು ಮುಂದೆ ಕೆಲಸ ಮಾಡ್ಬೇಕಂತ ಅನ್ಕೊಂಡಿವಿ. ಸ್ವಲ್ಪ ಇಷ್ಟು ದಿನ ತಂದಿದ್ದು ಡ್ರೈ ಫ್ರೂಟ್ಸು ಇನ್ನೂವರೆಗೂ ತಿಂದಿಲ್ಲ. ಇವತ್ತು ತಿನ್ ತಿನ್ನಕ್ಕೊಂದು ನೆಪ ಹುಡ್ಕ್ಯಾಡ್ಕೋತೀವಿ. ಯಾಕಂದ್ರೆ ಹಾಲ್ನಾಗ ಹಾಕಿ ಏನಾರ ಒಟ್ಟು ಏನೋ ಒಂದು ಮಿಲ್ಕ್ ಪಾಯಸ ಅನ್ಬೋದು. ಪಾಯಸ ಮಾಡಿಕೊಂಡು ತಿಂದು ರೆಡಿಯಾಗಿ ಮನೆಯೆಲ್ಲ ಕರೆಕ್ಟಾಗಿ
ಎಲ್ಲ ಏನೇನದ ಎಲ್ಲ ತೆಗೆದು ಕಸ ಹುಡುಗಿ ಒಳ್ಳೆ ಹಿಡ್ದು.
ಹ್ಞೂ ಓಕೆ, ಕೆಲಸ ಭಾಳ ಅದಾವು. ನೀವು ನಮ್ಮ ಜೊತೆ ಇರ್ರಿ. ಎಷ್ಟು ಕಾಜು ಕೊಯ್ದ ಸುಮ್ಮ ಮಿಕ್ಸರ್ಗೆ ಹಾಕಿ ಒಂದ್ಸಲ ಇದು ಮಾಡಿಸ್ಬೇಕಿಲ್ಲ, ತರಿ ತರಿ ಆಗ್ಬಿಡ್ತಿತ್ತು. ಇಷ್ಟು ಕೊಯ್ದು ಇದು ಅವಶ್ಯಕತೆ ಏನಿತ್ತು? ಹಾಕಿ ಹಾಕಿ ಕುಚ್ಚಿ ಬಿಡಿದ್ರೆ. ಆವು ಡ್ರೈ ಫ್ರೂಟ್ಸ್ ಬೇರೆ, ಇಲ್ಲಿರೋ ಡ್ರೈ ಫ್ರೂಟ್ಸ್ ಬೇರೆ. ಇವು ಇವು ಮೊನ್ನೆ ಸಲ ಅಕ್ಕ ಕೊಟ್ಟೋಗಿದ್ದ ಡ್ರೈ ಫ್ರೂಟ್ಸ್ ಇವು ಇನ್ನ ಮುಟ್ಟೇ ಇಲ್ಲ, ಹೆಂಗಿದ್ದದ್ದು ಹಂಗೆ ಅದಾವಿನ.
ಮತ್ತು
ನೀವು ಯಾವಾಗ ಖಾಲಿ ಮಾಡಬೇಕು? ಇವರ ದ್ರಾಕ್ಷಿ ಒಂದು ಸ್ವಲ್ಪ ಹಾಕೊಂಬ.
ಇನ್ನೇನು ಕಟ್ ಮಾಡೋದು ಬೇಡನ?
ಹ್ಞೂ, ಕಟ್ ಮಾಡೋದು ಬೇಡ, ಹಾಗೆ ಹಾಕಿ. ಸ್ವಲ್ಪ ಅಕ್ರೋಟ್ ಇದು ಹಾಕ್ತಿದ್ವಿ, ಅಕ್ರೋಟ್ ಹಾಕ್ತಿದ್ವಲ್ಲ
ಬೇಡ ಬೇಡ ಬೇಡ.
ಇವೆರಡೇ.
ಹ್ಞೂ,
ಹಾಂ, ಸಾಕು ಬಿಡು. ಓಕೆ,
ಇವನ್ನೇನು ಕಟ್
ತೊಗೊಂಡು ತಿಕ್ಕಕ್ಕೆ ಶಾಣೆ ಥರ ಮಾಡಬೇಡ ನೀ. ಹುರಿ ಅವನು ತುಪ್ಪದ ಹಾಕಿ ಹುರಿದು ಆವಾಗ ಇಲ್ಲಿಕಂದ್ರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ. ತುಪ್ಪ ಎಲ್ಲೈತೆ? ತುಪ್ಪ ತರಿಸ್ಬೇಕು ಊರಿಂದ, ಪ್ಯೂರ್ ಇದು. ಇಂಥವೆಲ್ಲ ಪಾಕೆಟ್ನಾಗ ತಿನ್ನಬಾರ್ದು.
ಅಲ್ಲಿ ಬೆಣ್ಣೆ ತಗೊಂಡು
ಈಗ ಎರಡು ದಿನ ಆಯ್ತು ನೋಡು, ಸ್ವಲ್ಪ ಸ್ವಲ್ಪ ತಿನ್ನ ಹೋಗ್ತಾಳೆ. ಒಂದೊಂದು ಸಲ ಹಂಗೆ ಆಗ್ತಿರ್ತೈತಿ, ಇರಲಿ.
ಆಗುತ್ತ, ಆದ್ರೂ ಫುಲ್ಲು ನಿಂತಿಲ್ಲ, ಒಮ್ಮೊಮ್ಮೆ ಆಗತ್ತೆ.
ಫುಲ್ ನಿಂತು ಆಮೇಲೆ ಸಾಕ ಬಿಡು. ಬೊಜ್ಜು ಭಾಳ ಬರುತ್ತೆ ಏನೋ, ಹೊಟ್ಟೆ ಗಿಟ್ಟಿ ಬರ್ತಾವ ನೋಡಿ ಸುಮ್ಮನೆ. ಕೆಲವು ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಂತೆ.
ತಿನ್ನೋದ ವರ್ಷಕ್ಕೊಮ್ಮೆ ತಿಂತಾನ ತುಪ್ಪ ಮತ್ಕೊ.
ಏನಾರು ಇರಲಿ, ನನಗೆ ಇಂಥದ್ದು ಎಣ್ಣೆ ಇಂಥ ಪದಾರ್ಥ ತಿನ್ನಕ್ಕೆ ಅಂಜಿಕೆ ಬರ್ತೈತೆ ನನಗೆ.
ಆ ಚಮಚಲ ಐತ್ರ ಬೇಡ,
ಈ ಚಮಚನ ಹ್ಞೂ
ಹಾಕ್ಬಿಡ್ತು ನೋಡಿ ಎಲ್ಲ ಒಮ್ಮೆ.
ಹ್ಞೂ ಹಾಕೆಲ್ಲ ಒಮ್ಮೆ ಹಾಕು. ಗಮ್ ಅಂತ ಸ್ಮೆಲ್ ಸ್ಟಾರ್ಟ್ ಆದ ಬರಕ್ಕೆ. ಕೆಲಸ ಮಾಡು, ಹಾಲು ಐತಿದ್ರೆ ಹಾಕಿಬಿಡ್ತೇನೆ, ಇದನ್ನೇ ಹಾಲು ಹಾಕ್ತೆ.
ಅದನ್ನ ಎತ್ತರ
ಹಾಂ, ಹಾಲು ಐತಿದ್ರೆ ಹಾಕ್ಬಿಡು. ಅದನ್ನು ಅಷ್ಟು ಈಸಿ ಅನ್ಕೋಬೇಡವ ನೀನು.
ನಾ ಬಂದ್ ಮಾಡಿದ್ ನೋಡಿ ಸುಳ್ಳ.
ಯಾಕೆ
ನಾ ಭಾಳ ಶಾಣಕಿ.
ಸ್ವಲ್ಪ ಚಂದ ಕುದಿಸಿ. ಹಾಂ, ರೆಡಿ ಆಗೈತಿ ನಮ್ಮದು.
ಏ, ಇದ್ರ ಮ್ಯಾಗ ಇಡ್ಬಾರ್ದು ಸುಳ್ಳು ಸುಳ್ಳು.
ಅಯ್ಯೋ, ಸುಡು ಸುಡು ಗ್ಯಾಸ್ ಐತಂತ.
ಇದು ಗ್ಲಾಸ್ ಮ್ಯಾಗ ಇಡಬಾರ್ದು. ಸಾಕಾಸ್ ಸಾಕಾಸ್.
ಹಿಂಗ್ಯಾಕೆ ಇದು ಬರೋಬ್ಬರಿ ತಿರ್ಗಾವಲ್ದು ನನ್ನ ಕೈಯಾಗ.
ಹಾಲು ಕುಡಿಯತ್ತೀನಿ ಇವತ್ತು ಎಷ್ಟು ದಿನದ ನಂತರ.
ನೀವು ಎಲ್ಲ ತಳಗ ಉಳ್ದವನು ಹಾಕು. ನೀ ಜಾಸ್ತಿ ಹಾಕು ಸುಂತ,
ಇನ್ನು ಹಾಕೊಂಡು ನಾ ಜಾಸ್ತಿ
ಹಾಕು, ಇಷ್ಟೆಲ್ಲ ಹಾಕೊಂಬಿಡು. ನೀ ಚಂದಿರ್ಬೇಕು ಕೊಟ್ಟು ನಾ ಹೇಳೋದೇನು?
ಹಾಲು ಹಿಡಿ ಹಾಕ್ತೀನಿ.
ಏ ಸಾಕು ಸಾಕು ಕುಡಿ.
ಹಿಡಿ ಹಿಡಿ, ನಂಗೆಲ್ಲ ಆಸೆ ಇರ್ತೈತಿ.
ಏ ಹಂಗೆ ಬರಲ್ಲ ನಾನು. ಇಲ್ಲ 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 ಬೇಡ, ಚೇರ್ಸ್ ಮಾಡು ಒಂದು ಜಸ್ಟ್. ಮತ್ತೆ ಹೊಡೆದಿರ್ತೀನಿ ಚೇರ್ಸ್.
ತಾಳ ನೋಡ ಅಂಗುಡಿ.
ವಿತ್ ಮಾರಿಗೋಲ್ಡ್ ಬಿಸ್ಕೆಟ್ ನಾವೊಂದು ಇದ್ರ ಜೊತೆ ಬಾಳೆಹಣ್ಣು ತಿಂತೀನಿ. ಆದರೆ ಸುನಿತಾಗಿಲ್ಲ, ಕಮೆಂಟ್ ಮಾಡಬೇಡ್ರಿ, ಗೊತ್ತೈತಿ ನೀವು ಹೇಳಿದ್ ನಾವು ತಿಳ್ಕೊಂಡಿವಿ, ಬಾಳೆಹಣ್ಣು ತಿನ್ನಿಸ್ಬಾರ್ದು ಅಂತ. ನಾ ಫಸ್ಟ್ ಹಾಸಿಗೆ ಒಗೆದು ಹಾಕ್ತೀನಿ ಈಗ. ಹಾಸಿಗೆ ಒಗೆದು ಸುನಿತಾ ಈಗ ನಾಷ್ಟ ರೆಡಿ ಮಾಡ್ಬೇಕಲ್ಲ ತಿನ್ನಾಕ. ಅಷ್ಟೊತ್ತಿಗೆ ನಾನು ಹಾಸಿಗೆ ಒಗೆದು ಹಾಕ್ಬಿಡ್ತೀನಿ. ಒಜ್ಜಿ ಒರೆಸ್ಬಾರ್ದಲ್ಲ, ಅದಕ್ಕೆ ನಾನೇ ತೊಳಿತೀನಿ ಇವತ್ತು. ನೋಡೋಕೆ ಎಷ್ಟು ಸ್ವಚ್ಛ ಕಾಣಿಸಿದ್ರು ನೋಡ್ರಿ ಎಷ್ಟು ಹೊಲಸದು. ನಾ ಎಲ್ಲ ಸ್ವಚ್ಛ ಅದಾವ, ಹೊಲಸಾಗಿಲ್ಲ ಅಂದ್ಕೊಂಡಿದ್ದೆ. ಹಾಂ, ಸುನಿತಾ ತೊಳೆದು ಎಷ್ಟು ಸ್ವಚ್ಛ ತೊಳ್ಯೋಕ್ಕಾಗಲ್ಲ ಹಾಸಿಗೆ. ಹಾಸಿಗೆ ಯಾವತ್ತು ಗಂಡ್ಮಕ್ಳು ತೊಳಿಬೇಕು ಅಂದ್ರೆ ಸ್ವಚ್ಛ ಆಕ್ಕವು. ಒಂದು ಮುಗೀತು. ಇವು ನಮ್ಮ ಕ್ಲಿಪ್ ತೊಗೊಂಡು ಬೀಳಾರ್ದಂಗೆ ಇದನ್ನು ವ್ಯವಸ್ಥೆ ಮಾಡ್ಬೇಕು. ಇಲ್ಲಿ ಕಾದ್ರೆ ಸೀದಾ ತಳಗೆ ಹೋಗುತ್ತೆ ತಗಡಿನ ಕಡೆ. ಹ್ಞೂ, ಮೋಸ್ಟ್ಲಿ ಬೀಳಲ್ಲ ಅನ್ಸುತ್ತೆ. ಓಕೆ, ಇಲ್ಲೊಂದು ಇಲ್ಲೊಂದು ಬೀಳಲ್ಲ ಅನ್ಸುತ್ತೆ. ಕಲಿಗಿಲೆ ನೀಡೋ ಅವಶ್ಯಕತೆ ಇಲ್ಲ. ಯಾಕೆ ಏನಾಯ್ತು? ಏನಾಯ್ತು?
ಫೋನ್ ಬರ
ಯಾರ್ದ
ಕಂಪ್ನಿ
ಕಂಪ್ನಿ ಫೋನ್ ನನಗೆ ತಂದು ಕೊಡ್ತೀಯೇನು?
ಅದು ಅಲ್ಲ.
ಹಾಂ
ತುಳಿ ತುಳಿ ಕಾಲಿಲ್ಲ ಕಚ್ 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 ಹೋಗುತ್ತೆ. ತುಳಿ ತುಳಿ ತುಳಿ.
ಹಾಂ
ಓಕೆ, ನಾ ಗ್ಯಾಸಿ ಮ್ಯಾಗ ಇದಿಟ್ಟು ಬಂದಿತ್ತು.
ಸರಿ, ಇಲ್ಲೇ ಹಾಕ್ಬಿಡ್ತೀನಿ ಚಾಪಿ.
ಹ್ಞೂ
ಇದೊಂದಲ್ಲ ಭಾಳ ಇಲ್ಲ ಹಾಸಿಗೆ. ಆ ಪಿಲ್ಲೋ ಕವರ್ ಒಂದಿಷ್ಟು ಒಗದು ಹಾಕ್ಬಿಡ್ಬೇಕು ಹೌದಿಲ್ಲ?
ಹ್ಞೂ
ನೀವು ಒಗದು ಹಾಕೊಂಡು ಅವ್ನು ವಜ್ಜಿಲ್ಲ. ಹ್ಞೂ ಹ್ಞೂ ಬಟ್ಟೆ ತೆಗಿಯೋಣ ನಾವು ಇಬ್ಬರು.
ಇಷ್ಟ. ಏ ಇನ್ನೂ ಇದ್ದು ಅಲ್ಲ ಕ್ಲಿಪ್ ಎಲ್ಲ.
ಇದಕ್ಕೆ ಹಾಕೀನಿ, ಅದಕ್ಕೆ ಹಾಕೀನಿ. ಹ್ಞೂ, ಮಧ್ಯಾಹ್ನ ಆಯಿತು, ಮಧ್ಯಾಹ್ನ ಊಟ ಬರ್ರಿ ಮಾಡು. ಜಳಕ ಮಾಡಾರ್ದು ಊಟ ಮಾಡೋದು ನಾವು. ಕ್ಲೀನಿಂಗ್ ನಡ್ದೈತಲ್ಲ ಅದಕ್ಕೆ.
ಎಲ್ಲ
ಇದು ತಮ್ಮ
ಮನೆ ಕ್ಲೀನಿಂಗ್. ಆ
ಕಸಬರಿಗೆ ಇದು ಮ್ಯಾಲಿಂದ ಹೋಗ್ಕೊಡ್ತೀನಿ ನಾನು.
ಹ್ಞೂ ಜೋರ ಅವನ ಮ್ಯಾಲೆ ಹಚ್ಚಿನಿ. ಇಲ್ಲಿಗೆ ನಾನಾ ಹಚ್ತಿದ್ದೆ, ನಾ ಹತ್ತಬಾರ್ದಂತಂದು ಹತ್ತಿಲ್ಲ.
ಓಹ್, ನೀವು ಹತ್ತಿದ್ ನೋಡು.
ಯಾಕ ಒಂದು ವಾರ ಹಿಂದರ ಮಾಡೀನಿ ಇದನ್ನ.
ಹಾಂ, ಹತ್ತು ಹತ್ತು ಕೈ ಇಳಿಸ್ಲೇ ಖಾಲಿ ಬಾಕ್ಸ್ ಒಗದು ಬಿಡೋ ಮೇಲೆ ಅಂತೆ ನಾನು.
ಹೋಗೇನಂತ್ಯಾ?
ಅಲ್ಲಿ ಹೋಗಿ ಮೊಡ್ ಮೊಡಕಾಗಿ ಹಾಕಿ ಬರ್ಲ ವೇಸ್ಟ್.
ಎಲ್ಲ ತೆಗಿತೇನು?
ಬಾಂಡೆ ಸಾಮಾನು ನಮ್ಮ ಕೊಟ್ಟು ಕಳ್ಸಿದ್ದು ಊರ್ಲಿಂದ, ಯೂಸ್ ಮಾಡಿಲ್ಲ ಇನ್ನ ನಾವು ಅದನ್ನ, ಚೆನ್ನಾಗಿ ಸಾಕಾಗಿಲ್ಲ ಅಂತೇಳಿ.
ನೀ ದಪ್ಪು, ನಾ ಇವೆಲ್ಲ ತೆಗಿತೀನಿ ತೊಳಗಿನ ಸಾಮಾನು.
ಯಾವ?
ಇವೆಲ್ಲ ತೆಗಿತೀನಿ ತೊಳಗಿನ.
ಇಲ್ಲಿ ಇಲ್ಲೇ ಇದು ಮಾಡು.
ನೋಡಿ ಇವ ಹೆಂಗೆ ಕಿಚ್ಚು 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 ಆಗೈತಿ. ಈಗ ಇದಕ್ಕೊಂದು ಒಳ್ಳೆ ಐಡಿಯಾ ಮಾಡ್ತೀನಿ ಸದ್ಯಕ್ಕೆ ಇದಕ್ಕೆ.
ಅಲ್ಲಿ ಸಂಡೆಗೆ ಟೇಬಲ್ ಇಡ್ಬೇಕಂತ ಮಾಡಿರ್ಲಿಕ್ಕೆ ಪ್ಲ್ಯಾನ್ ಫೇಲ್ ಆಗೈತೆ. ನನಗೆ ಖುಷಿ ಆಗೈತಿ, ಯಾಕಂದ್ರೆ ಬೆಡ್ರೂಮ್ ಒಳಗೆ ನನ್ಗೆ ಇಡಕ್ಕೆ ಏನೂ ಇರ್ತಿದ್ದಿಲ್ಲ, ಸಾಮಾನು ಇರ್ತಿದ್ದಿಲ್ಲ, ಸಿಗ್ತಿದ್ದಿಲ್ಲ. ಇದ್ರಕ್ಕಿಂತ ದೊಡ್ಡದು ಕೊಡ್ಬೇಕಲ್ಲ. ಹ್ಞೂ ಹಾಂ ಹಾಂ
ಇದು ಚಲ್ತಿ ಹಿಟ್ಟು.
ಚಲ್ತಿ ಯಾಕೆ? ಡ್ರೈ ಫ್ರೂಟ್ಸ್ ಎಲ್ಲ ಇದ್ರ ಶಿಫ್ಟ್ ಆಗುತ್ತ ಕಂಟೈನರ್ ಒಳಗೆ. ತೊ ಇವು ನಮ್ಮ ಇಷ್ಟು ಕೊಟ್ಟಿತ್ತು ಎಲ್ಲ ಸೇರಿ ಹಾಕಿದ್ರ ನಾ ದೊಡ್ಡದ್ರೊಳಗೆ ಇವು ಇತ್ತು. ಸುಮ್ಮನೆ ತಂದಂಗೆ ನೋಡಿ ನಿನಗೆ ತಿನ್ನವಲ್ಲಿ ಏನು.
ಇವು ಇವು ಸ್ವಲ್ಪ ಬ್ಯಾರೆ ಅದಾವ, ಇರ್ಲೇ ನಡೀತಿಲ್ಲ.
ನಡ್ಸಿ ನಡ್ಸಿ. ಹ್ಞೂ ಅದ್ರ ಮ್ಯಾಲೆ ಏನೋ ಒಂದು ವೈಟ್ ಇತ್ತಲ್ಲ, ಅದನ್ನ ಇಟ್ಕೇಸಿ ಮತ್ತೆ ಮ್ಯಾಲೆ ಏನು ಇಡಕ್ಕೆ ಬರ್ತೈತೇನು? ಇಲ್ಲ.
ಅಷ್ಟೇ ಏನದ ಎಲ್ಲ ಭಾಳ ಭಾಳ ಫುಲ್ ಕುಡ್ಕ ಇಟ್ಟಿನದ.
ಎಲ್ಲೈತದ ವೈಟ್ ಅಂದಿತ್ತಲ್ಲ, ಏನು ಏನದು? ಯಾಕೆ ತಳಗ?
ಏನ ಇದೊಂದ ಹಾಕ್ತೇವಲ್ಲ ನಾವೇ.
ಹಾಂ ಸರಿ. ಇದ್ರಾಗ ಬಾದಾಮಿ ಹಾಕು. ಅದ್ರಾಗ ತಳಗೆ ಇಡ್ತೇನೆ, ಮ್ಯಾಲೆ ಇಡ್ತೇನೆ, ತಳಗೆ ಇಲ್ಲ ಅದು. ಹ್ಞೂ
ಇದಾಳಿ.
ಇದ್ರಾಗ ಅಲ್ಲೇ ಅದಾವ, ಫುಲ್ ಅದ. ಇದನ್ನೆಲ್ಲ ತಿಂದು ಯಾವಾಗ ಖಾಲಿ ಮಾಡ್ಬೇಕು ಅವನು? ಹ್ಞೂ ಇವನೇನು ಮಾಡ್ತಿ?
ಅವ್ನ ಹಂಗೆ ಇಡು, ಅದು ಹಳೆನ ತೆಗಿ.
ಹಂಗೆ ಇಡಮ್ಮ. ಇಲ್ಲಿ ಏನದ ಇವು?
ಇವು ನೀನೇ ತಿನ್ನೋದಿವು, ನಾ ತಿನ್ಬಾರ್ದು ಅಂತೀನಿ.
ವಾ ವಾ ವಾ. ಹ್ಞೂ ಅದ್ರ ಜೊತೆ ಇದನ್ನ ಇಟ್ಬಿಡು, ತೆಗಿದ್ರ ಒಳಗಿಂದ. ಹ್ಞೂ
ಕಡ್ಡಿ ತೆಗಿಬೇಕು ನೋಡಿ. ಹಿಂಗೆ ತೆಗ್ದು ತೆಗ್ದು ಇಡಕ್ಕಾಗಲ್ಲ,
ತೆಗಿಬೇಡ, ಬೇಡ, ಹಂಗೆ ಸ್ವಲ್ಪ ಮಡಚು ಅದನ್ನ, ಹಿಂಗೆ ಹಿಂಗೆ ಮಡಚು.
ಮಡಚ್ತೈತಿ.
ಹಾಂ ಹಾಂ ಹಿಂಗೆ ಮಾಡಿ ಮುಚ್ಚಿಬಿಡು. ಇದ್ರಾಗ ಏನು ಇಡಕ್ಕೆ?
ಅದ್ರಾಗ
ಇವು ಇದ್ರಾಗ ಇರ್ಲ, ಇವು ಇದ್ರಾಗ ಇರಲಿ. ಇದ್ರಾಗ ಫ್ರೂಟ್ ಏನಾರು ಕಟ್ ಮಾಡಾರ್ದ ಉಳ್ದಿರ್ತಾವಲ್ಲ, ಅವನ್ನ ಇಡಕ್ಕೆ ಬರ್ತೈತಿ. ನೋಡಿ, ಇದು ನಮ್ಮ ಸಂಸಾರ ಇದು. ನಮ್ಮವ್ವ ಭಾಳ ಕಷ್ಟ ಬೀಳ್ತಾರೆ ಬಾಯವ್ರು ಅಂತೇಳಿ ಅಲ್ಲೇ ಮನ್ಯಾಗ ಇದ್ದಿದ್ದು ಒಂದೆರಡು ಆ ಚರಿಗೆ ಗಿರಿಗೆ ತುಂಬ ಕಳ್ಸ ಇಷ್ಟ ಮಾಡ್ತಾಳೆ ನಮ್ಮವ್ವ. ಅದೇ ಪುಣ್ಯ. ತಿನ್ಬೇಕು, ಇನ್ನೂ ತಿನ್ನೋಕ್ಕಾಗಿಲ್ಲ ಅವ್ನು ಹಂಗೆ ಅದಾವೆಲ್ಲ. ಅದ್ರಾಗ ಇಡ್ತೀಯ
ತಿನ್ನೋರ ಇಲ್ಲ ಇಬ್ರು.
ನೀ ತಿಂದ್ರೆ ನಾ ತಿಂತೀನಿ ಸುಂಟ, ನೀನೇ ತಿನ್ನೋಕ್ಕೆಲ್ಲ. ಹಾಂ, ಅದ್ರ ಮೇಲೆ ಅದನ್ನ ಇಡು. Okay, next. ಏ ಮ್ಯಾಲೆ ಮೇಲೆ ಇಟ್ಬಿಡು ಸುಂತ.
ಮತ್ ಮ್ಯಾಲ ಮೇಲೆ ಇಡ್ತೀನಿ.
ಎಲ್ಲಿ ಇಡ್ತಿ ಮ್ಯಾಲೆ ಮೇಲೆ ತೋರಿಸು. ಹ್ಞೂ ಹಾಂ, ಒಂದು ಎಕ್ಸ್ಟ್ರಾ ಕೂತಿಲ್ಲ ಅಲ್ಲಿ ಕಪ್ಪು.
ಏನು?
ಇದನ್ನ ಈ ಕಡೆ ಇಟ್ಟಿದ್ರೆ,
ಹ್ಞೂ, ಇದನ್ನ ಈ ಕಡೆ ಇಟ್ರ ಹಾಂ ಏನಾತು?
ಹಾಂ ಇದನ್ನ ಈ ಕಡೆ ಇಟ್ರೆ ಇದನ್ನೇ ತಿಲ್ಲಿಡು.
ಹಾಂ, ಓ ನಂಗೆ ನಿಲ್ಕಲ್ಲ.
ನಿಲಿಕಿ ನಿಲಿಕಿ.
ಹಿಂಗೆ ತಗೋಬೇಕಾಗತ್ತ ಮತ್ತೆ ಬಿತ್ತು ಆದ್ರೆ ನೋಡ್ ಮತ್ತೆ ನಿನ್ನ ಮ್ಯಾಗ ನೀ ಇಡು ಅನ್ನೋದು ಇಟ್ಟಿವ ಬೇಡ.
ಏ ಬೀಳಂಗಿಲ್ಲ.
ಇಡು.
ಆಸರ ಜನ ಭಾಳ ಮಾಡ್ತಾಳೆ ಹುಡುಗಿಗೆ. ಹಾಂ, this is okay. ಇಪ್ಪೋ ಹಿಂದೇನು
ಸ್ವಲ್ಪ ನೋಡ್ಕೋ, ಹಿಂದೆ ಯಾರದ್ರ ಯಾರಿಲ್ಲ ಅಂತಂದು.
ಇಷ್ಟೆಲ್ಲ ವೇಸ್ಟೇಜ್ ಇದು ಫುಲ್. ಆಟಾಡಕ್ಕೆ ಜಾಗ ಐತಿ ನಮ್ಮ ತಾಟಿ ಎರಡು ಮೂರು ನಾಲ್ಕು ತಾಟು. ಈಕೆ ಎರಡು ಸಣ್ಣ ತಾಟು, ನನ್ನ ಎರಡು ದೊಡ್ಡ ತಾಟು. ಯಾವ್ದು ಆ ಕಡೆ ಹಾರ್ಲಿಕ್ಸ್ ಇಡ್ತೇನೆ.
ಇದು ಮತ್ತೆ
ಎಲ್ಲ ಸೇರಿ ಸರ್ಸ್ಲೆ, ಒಮ್ಮೆ ಸರ್ಸ್ಲೆ.
ಹೇಯ್ ಅವ್ವ.
ಏಯ್ ಅನ್ಸ್ತೇನ ಜೀವನದಾಗ ಅಂಜಬಾರ್ದು ನೋಡಿಲ್ಲಿ. ಅನ್ಸ್ತಾಳ ಹುಡುಗಿ ಬಾಳಿಕೆ ಸಾಗ ಅಂಗಡಿ ಗಿಡ ಗೊತ್ತೇನು ಯಾಕೆ ಇಟ್ಟೇಳಿ ಯೂಸ್ ಮಾಡ್ತೇನೆ ಅದನ್ನು, ಮುಂದೆ ಮುಂದೆ ಯೂಸ್ ಮಾಡ್ತೀನಿ ಅದನ್ನು. ಅದು ಈಗ ಅದು ಯಾವಾಗ ಯೂಸ್ ಮಾಡೋಕೆ ಅವಾಗ ಯೂಸ್ ಮಾಡ್ಬೇಕು. ಈಗ ಸುಮ್ಮ ಸುಮ್ಮನೆ ಇಟ್ಟು ಧೂಳು ಹಿಡಿಸ್ತೇವೆ ಅದನ್ನು. ಅದು ಎದುರಾಗಿತ್ತು ಅದ್ರಾಗ ಇಡೋದು ತೆಗೆದು. ಹಾಂ ಸಾಕು ಸಾಕು ಸಾಕು, ನೀರು ಕುಡಿ. ನೀ ಎಷ್ಟೇ ಕೆಲಸ ಮಾಡಿಲ್ಲ ಭಾಳ ಸುಸ್ತಾಗಿ. ನಾನು ಜಾಸ್ತಿ ಕೆಲಸ ಮಾಡಿಲ್ಲ ಒಟ್ಟು ಸುಸ್ತಾಗಿಲ್ಲ. ಯಾ ಅಡುಗೆ ಮನೆ ಅಂತೂ ಮುಗೀತಾ. ಈ ಬೆಡ್ರೂಮ್ ಒಂದು ಮೇಲೆ ಸಜ್ಜೆ ಮೇಲೆ ಇದೆಲ್ಲ ತಗ ಹಾಲೊಳಗೇನಲ್ಲ, ಹಾಲು ನಮ್ದೆಲ್ಲ ಚಕ ಚಕ ಐತೆ.
ಹ್ಞೂ, ಹಾಲಂದ್ರೆ ಏನೂ ಇಲ್ಲ, ಹಾಲು ಏನು
ಬರೀ ಜಸ್ಟ್ ಜಿಡಿ ಹೊಡಿಬೇಕಷ್ಟೇ. ಜಿಡಿ ಹೊಡೆದ್ರೆ ಸ್ವಚ್ಛ ಆಗ್ಬಿಡ್ತೈತಿ. ಫ್ಯಾನ್ ಒಂದು ಸ್ವಚ್ಛ ಮಾಡ್ಬೇಕಷ್ಟೇ. ಹಾಸಿಗೆ ಅಂತ ಹೋಗೋದು ಹಾಕಿ ಸ್ವಚ್ಛ ಮಾಡೋ ಬಾ ಅಂತೇಳಿ ಬಂದೀವಿ ಇಲ್ಲಿ. ಗಾದಿ ನೋಡಿ ಆರಾಮ್ ಮಸ್ತ್ ಮೆತ್ತಗೆ ಅನ್ಸತೈತಿ. ಏಯ್
ತಡಿ ಒಂದು ಐದು ನಿಮಿಷ.
ಐದು ನಿಮಿಷ ಅಂದ್ರೆ ಐದು ನಿಮಿಷ ಆತೀಗ ಆಲ್ರೆಡಿ.
ನನಗೂ ಬೇಸರ ಮಾಡಿಸ್ಬಿಡ್ತಾಳೆ ಹುಡುಗಿಗೆ. ಆದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿ ಐತೆ ಕೆಲಸ ಮೋಸ್ಟ್ಲಿ. ಮ್ಯಾಲೆ ಇದು ಟೋಟಲ್ ಫುಲ್ ಎಲ್ಲ ಸಜ್ಜ ಇಲ್ಲಿಂದ ಹಿಡಿದು ಪೂರ ಇಲ್ಲಿ ತನಕ ಎಲ್ಲ ತೆಗೆದು ಸ್ವಚ್ಛ ಮಾಡಬೇಕು. ಸ್ವಲ್ಪ ಕಷ್ಟ ಆಗುತ್ತೆ. ಬಾ ಸುಂತ, ರೆಸ್ಟ್ ಮಾಡಿದ್ದು ಸಾಕು. ನನಗೆ ಬರೀ ಜಸ್ಟ್ ನನ್ನ ಕೈ ಕೈಯಾಗ ಇರು ಸಾಕು, ಭಾಳ ಮಾಡಬೇಡ. ಜಸ್ಟ್ ನಾ ಹಿಂಗೆ ಕಟ್ಟಾಕೂತೀನಿ ಇಲ್ಲ, ಇದನ್ನ ಇದನ್ನೆಲ್ಲ ಹಿಂಗೆ ಕಟ್ಟಾಕೂತೀನಿ ಇಲ್ಲ, ನನಗೆ ಜಸ್ಟ್ ಹಿಡೀನಿ ಅಷ್ಟೇ. ಬರೀ ಎದ್ದು ಕುಂದ್ರ ಪ್ಲೀಸ್, ಬಾ, ಟೈಮ್ ಆಗುತ್ತೆ.
ನಂಗೆ ಭಾಳ ನಿಂದ್ರಕ್ಕಾಗಲ್ಲ.
ಹಾಂ ಆಯ್ತು ಬಾ.
ನಿಂದಿರ್ತಿಲ್ಲ?
ನಿಂದಿರ್ತಿರ್ಬೇಕು, ಇಷ್ಟಕ್ಕೆ ಬೀಳಬಾರ್ದು ಅದು. ಓಕೆ ನಿಂತೈತಿ, ಇಲ್ಲಾಂದ್ರೆ ಏನ್ರಿ ಹಿಂಗೆ ಕಟ್ಬಿಡ್ತೀನಿ.
ಈ ಸದ್ದ ಇವೆಲ್ಲ ತೆಗೆದು
ಸ್ವಚ್ಛ
ಕಸ ದಬ್ಬಬೇಕಲ್ಲಿದು, ಅದು ಕೆಲಸ ಇವಂದೇ.
ಬಾ, ಏನು ಭಾರಿ ನಿಗತಿ.
ಆಮೇಲೆ ಇವೆಲ್ಲ ತೆಗೆದು ಕಸದ ಬಿಟ್ಟಿಂದ ನಂದು ಕೆಲಸ ಭಾಳ ಅದಾವ ಗಣವು.
ಸುಂತ ಟೇಬಲ್ ಮೇಲೆ ನಿಂತು ಬಿಡ್ತೀನಿ ಸುಮ್ಮ, ಹೈಟ್ ಆಗುತ್ತೆ.
ಇವೆಲ್ಲ ಮಡಚಿ ಇವೆಲ್ಲ ಮಡಚಿ ಅರ್ಬಿ ಒಗಿಬೇಕಿನ್ನ, ಅವು ತಲ್ಗುಮ್ ಕವರ್ ತೊಳಿಬೇಕು.
ಸುಂತ
ಹಾಂ,
ಈ ಟೇಬಲ್ ಮೇಲೆ ನಿಂತು ಬಿಡ್ತೀನಿ.
ಯವ್ವಾ, ಇದು ಬ್ಯಾಡೇ, ಅಳಗಾಡ್ತಿದು
ಇಲ್ಲ ಸಾವಕಾಶ ಇದು ಆಗುತ್ತಾ, ಅವು ಸಾಲಂಗಿಲ್ಲ ಹೈಟ್ ಚೇರ್.
ಚೇರ್. ಹ್ಞೂ, ನಿಂದ್ರ, ಒಂದೊಂದು ಕೊಡ್ತೀಯಾ ನನಗೆ?
ಒಂದೊಂದು ಕೊಡ್ತೀನಿ, ಇಳಿಸ್ಕೊ ಎಲ್ಲ ಇಲ್ಲಿ ಇಳಿಸ್ಕೊ, ಆಮೇಲೆ ಕಸ ಹೊಡಿ.
ಹ್ಞೂ, ಸಾಕಾಸ್.
ಇವು ಯಾಕೆ ಇದು ವೀಕ್ ಅದ ಅನ್ಸುತ್ತೆ ಇವು.
ಅದಕ್ಕೆ ಹೇಳತ್ತೀನಿ,
ಹಾಂ ಇಲ್ಲ ಬಾ, ಏನಾಗಲ್ಲ.
ಕೊಡ್ತೀಯಾ?
ಹಾಂ
ರೆಡಿ ಆಗೈತಾ ಭಾಳ?
ಹ್ಞೂ ಆಗೈತೆ. ಮತ್ತೆ ಈಗ ಫಸ್ಟ್ ಈ ಮೂಲೆ ಹಿಂಗೆ ತಕ್ಕೊಳ್ಳೋದು,
ಹಾಂ,
ಆಮೇಲೆ ಹ್ಞೂ ಕಸ ಹೊಡಿತೀನಿ.
ನೀ ಅರ್ಬಿ ಮ್ಯಾಗ ಬೀಳಿಸ್ಬೇಡ ಅವನ್ನೆಲ್ಲ ಹೊಲಸು.
ಇಲ್ಲ
ಸಾಕಾಸ್ ತಪ್ಪು. ಆ ಬ್ಯಾಗಿನ ಬುಡಕ್ಕೆ ಹೋಗಿಸ್ತೇನ?
ಆ ಬ್ಯಾಗ್ ಮತ್ತೆ ಎತ್ತೀನಲ್ಲ, ವಾಪಸ್ ಎತ್ತೀನಿ.
ಹಾಂ ಹಾಂ
ಈಗ ಅನ್ಕತ್ ಹಿಂಗೆ ಬೀಳಿಸ್ಲೇ ಕಡೆ
ಹ್ಞೂ, ಸಾಕಾಸು. ಗಾದಿ ಮ್ಯಾಗ ಬೀಳಲ್ಲ ಅನ್ನೋದು.
ಮತ್ತೆ ಎಲ್ಲ ನೀನು ಅರ್ಥ ಕೆಲಸ ಮಾಡ್ಸಂತ.
ಹ್ಞೂ, ದಬ್ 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 ಚಾಡ್ಸೋಣಂತ ಮತ್ತೆ.
ಸರಿ ಕೊಡು.
ನಾ ಹೋಲ ಅವು ಯೂಸ್ ಮಾಡಲಿ.
ಇಬ್ರು ಶೇರ್ ಮಾಡಿದ್ರೆ ಚಲೋ ಇರ್ತೈತಿ, ನೀ ಇದು ಮಾಡ್ಬೇಡ. ಕೊಡು,
ಏ ವಜ್ಜದ ನಂಗೆ ಎತ್ತಲ್ಲ.
ನೀ ಎತ್ತಬೇಡ, ನಾ ಹಿಂಗೆ ಕುಂದಿರ್ತೀನ, ನನ್ಗೆ ಬರೇ ಹಿಂಗೆ ಕೈಗೆ ಟಚ್ ಮಾಡಿಸೋನು, ನಾ ಎಳ್ಕೊತೀನಿ ಮ್ಯಾಲೆ.
ಹ್ಞೂ, ಹೌದಾ?
ಹಾಂ
ಯಾವ ಕೊಡ್ಲಿ ಈಗ? ಜಿಪ್ ಹೋಗ್ಸಿ ನೋಡಿ ತಡಿ.
ಸರಿ ಸರಿ ತೊಂಬ ಜಿಪ್ ಹೋಗಿ ಶಿಟ್.
ತಗೋ
ಸರಿ ಸರಿ ಸರಿ, ಜಿಪ್ ಯಾಕೆ ಹೋಗಿ ಶಿಟ್ಟಿದನ್ನ.
ನೀನ ಇಲ್ಲ ಕೈ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ. ಗೊತ್ತಾತು ಗೊತ್ತಾತು ಗೊತ್ತಾತು. ಆ ಕಡೆ ಹೇಳಿ, ಆ ಕಡೆ ಹೇಳಿ ಫುಲ್, ಆಮೇಲೆ ಇದನ್ನು ಆ ಕಡೆ ಹೇಳಿ, ಆ ಕಡೆ ಸರ್ಸ್.
ಹ್ಞೂ ನಾ ಹೇಳಿದ್ರೆ ಕೇಳಲಿಕ್ಕೆ.
ಜನ ಓ ನೋಡಿವ, ಏ ನಾ ಹೇಳಿದ್ದು.
ಇದಕ್ಕೆ ಹಚ್ಚಿಡ್ಲ? ಹಚ್ಚಿ ಹಚ್ಚಿ ಇಡ್ಲಿಲ್ಲ.
ಹಾಂ, ಇಡ ಹಚ್ಚೆ ಮತ್ತೆ ಬಿಟ್ಟು ಬಿಟ್ಟಿರ್ತೇನೆ.
ಕೊಡು, ಅದೊಂದು ಕೊಡು.
ನಂಗೆ ಆಗಾಕತ್ತಿಲ್ಲಪ್ಪ ನಿಂದ್ರಕ್ಕ.
ಎತ್ತು ಬಿಡ, ಎತ್ತು ಬಿಡ, ಸಾವಕಾಶ ಬಿಡು. ಇದು ತೆಗಿಯೋ ಅವಶ್ಯಕತೆ ಇದ್ದಿದ್ರೆ ಜಾಸ್ತಿ ಹೊಲಸನ ಆಗಿಲ್ಲ.
ಇರಲಿ, ದೀಪಾವಳಿ ಐತಂದ್ರೆ ಮಾಡಬೇಕು, ಅದು ಹೊಲ್ಸ ಆಗಲಿ ಬಿಡಲಿ.
ಹೌದಾ?
ಆಯ್ತಲ್ಲ, ಇದೊಂದು ಐತಿ,
ಹಾಂ, ಸಾವಕಾಶ ವಜ್ಜಿಲ್ಲ
ಇದು ಒಂದು ಚೀಲ.
ಈ ಕಡೆ ಇಟ್ಬಿಡ ಮೂಲ್ಯಾಗ.
ಹಾಂ, ಅವೇ ನಿನ್ನ ಎರಡು ವರ್ಷ ತೆಗೆಲ್ಲ ಅಣ್ಣ. ಏನು ಅವು ಒಲಿವು.
ಏನು ಹೊಲಿವಾ?
ಹಾಂ,
ನೀವೇನು ಅರ್ಬಿ ಹೊಲ್ಯಾಕ ಹೋಗ್ಬೇಡ.
ಈ ಒಲೆ ಎಲ್ಲ ಮುಂದೆ ಹೊಲಿತೀನಿ. ಮುಗೀತೆಲ್ಲ, ಎಲ್ಲ ಮುಗ್ದಿಲ್ಲ ನಾ ಇನ್ನು ಇದು ತೆಗೆದು ಇವು ಒಳಗಿನ ಎಲ್ಲ ಸಾಮಾನು ಜೋಡಿಸಿ ಎಲ್ಲಿ ನೋಡಿ ತುಂಬಿ ಅವು ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಇಟ್ಟು ಇನ್ನು ಅಡುಗೆ ಮನ್ಯಾಗ ಒಂದು ಸಾಮಾನು ತಿಕ್ಕೋದ ನಾನು.
ಯಾ ಹ್ಞೂ ಇದನ್ನ ಇದನ್ನ ಸರಿಸ್ತೀನಿ ಬಾ, ಇದನ್ನ ಸರಿಸಿ ಇದು ಹಿಂದಿಂದ ಇದು ಹಿಂದಿಂದ ತಕೊಳ್ಳು, ಕಸ ಹೊಡ್ಕೊಂಬ ಫಸ್ಟ್.
ಅವು ತಿಕ್ಕಿ ಇನ್ನು ಭಾಳ ಐತಿ. ಸರ್ಸ್ ಕಸ್ಬರ್ಗೆ ಎಲ್ಲೈತಿ ಬರಲೆ
ನಾ ಸರಸ್ಕೋತೀನಿ ಬಿಡು, ನೀ ಕಸ ಹೊಡಿ ಸಾಕು. ಇಲ್ಲಿ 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 ನೋಡಿ ಹೆಂಗೆ ತೆಗೆದು.
ನೋಡಿ. ಅಯ್ಯೋ ಇಲ್ಲ ಹುಡ್ಗ, ಮತ್ತೆ ಇಲ್ಲಿ ಒಟ್ಟ ತೆಗೆದೇ ಇಲ್ಲ ಅವು. ಧೂಳು ಹೋಗಿ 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 ಹಂಗಾಗ್ಬಿಟ್ಟಿರ್ತೈತಿ. ಇನ್ನು ಕ್ಯಾಮ್ರಾ ಹಿಂಗೆ ಮಾಡ್ಬೇಕು ಅನ್ಸುತ್ತೆ ನನಗೆ.
ಹೌದು, ಹ್ಞೂ ಅನ್ಸುತ್ತೆ ಅನ್ಸುತ್ತೆ, ಯಾಕೆ ಅನ್ಸಲ್ಲ?
ತೇ ಹಂಗೆ ದಗ್ ಬಿಡ್ತಾಡಿ, ನಾ ಅದೆಲ್ಲ ಒರೆಸ್ತೀನಿ, ಅದಿಟ್ಟ ದಬ್ಕೊ ದಬ್ಲೇನ.
ನಾನು ಹಾಯಾಗಿ ಕುಳಿತರು ನೀನು ರಾಣಿ ಹಾಗೆ,
ಸ್ವಚ್ಛ. ಹ್ಞೂ, ರಾಣಿ ಆಗಲ್ಲ, ಇವೆಲ್ಲ ಇಡ್ಬೇಕು ಒಳಗಿನ ಇವೆಲ್ಲ ಅರ್ಪಿ ಮಾಡಿಸಿ.
ಎಲ್ಲ ಕೆಲಸ ಮಾಡಿ ಮುಗಿಸುವೆ.
ನಾನು ಹೆಲ್ಪ್ ಮಾಡ್ತೀನಿ.
ಏಯ್ ಬಿಡು, ನೀ ಎತ್ತು ಬಿಡ.
ನೀ ಇಲ್ಲಾರಾಗ ನಾ ಎಲ್ಲ ಮಾಡೇ ಬಿಟ್ಟಿನಿ ಇಂತಾವು.
ಏನ್ ಮಾಡಿ ಯಾವಾಗಿತ್ತಿ
ರಗಡ್ಸನ
ಅಂತ ಮಾಡಕ್ ಹೋಗ್ಬೇಡ ಕಾರ್ಬಾರ.
ನೀ ಫೋನ್ ಹಿಡ್ಕೊಂಡು ಕೂತೆ ಅಂದ್ರೆ ಮತ್ತೆ ಬರದೇ ಇಲ್ಲ, ನಾ ಮಾಡಿಬಿಡ್ತೀನಿ.
ಕಸ ಪಸ ಹೊಡಿ, ಸಣ್ಣ ಪುಟ್ಟ ಮಾಡಿ ವಜಿ ಎತ್ತು ಬಿಡು.
ಮುಗಿತಾ?
ಹಾಂ ನೋಡ್, ತೋರಿಸಿ ಎಲ್ಲ ತೆಗಿ.
ನಾ ಇವೆಲ್ಲ ನೋಡಿ ಈಗ ಒಂದಿಷ್ಟು ವೇಸ್ಟ್ ಸಾಮಾನು ಅದಾವು, ತೆಗೆದು ಕೊಡ್ತೀನಿ, ಹೋಗಿ ಒಕ್ಕಟ್ಟು ಬರಾಕತ್ತಿ.
ಹ್ಞೂ
ಕಸದ ಗಡೆ ನಿಂತಿರ್ತಲ್ಲ ಎಲ್ಲ ಹಾಕಿ ಬರಾಕತ್ತಿ.
ಹ್ಞೂ ಹಚ್ಚಿ ನೋಡಿ ಬರೋಬ್ಬರಿ.
ಹ್ಞೂ
ಅವನ್ ತತ್ತಿ ಐತಿ, ಬೀನ್ಸ್ ತೆಗೆದು ಹೋಗೋದು ಬಿಡು, ಭಾಳ ದಿನ ಅದಾವ ಎಲ್ಲ ಹಾಕಿ ಹೇಳ್ತೀನಿ. ಅಲ್ಲಿ ಹಸಿ ತರಕಾರಿ ಅಂತ ಏನ್ರ ಇದ್ರ ದನಕ್ಕೆ ಹಾಕಿ ಬರ್ತೀನಿ, ಒಣದ ಏನ್ರ ಇದ್ರೆ ಕಸದಾಗ ಹೋಗೋದು ಬರ್ತೀನಿ.
ತರಕಾರಿ ಮೊದಲ ತಂದು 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 ಒಕ್ಕಟ್ಬಿಟ್ಟಿವಲ್ಲ, ಈಗ ತಿನ್ನಾಕತ್ತೀವಿ ನಾವು.
ಹ್ಞೂ ಈಗ ಇದು ಮೂಲಂಗಿ ತಿಂತೀನಿ ಅಂತೇಳಿ ಇಟ್ಟು ಯಪ್ಪ ಹೋತದು ಮೂಲಂಗಿ. ಶಿವನ, ಇಷ್ಟು ವೇಸ್ಟ್ ಮಾಡ್ತೀವ ನಾವು ಎಲ್ಲ ನಿನ್ನಿಂದಾನೆ.
ಏನು ಮಾಡಲಿ, ಹೊಕ್ಕಿದೇ ಇಲ್ಲ. ಇದು ತಿಕ್ಬೇಕು.
ತಿಕ್ತೇನದನ್ನು ತೊಳಿ ತೊಳೆದು ಒಣ ಹಾಕ.
ಎದಕ್ಕೆ ಕಾರ್ಬಾರ್ ಮಾಡ್ತಿ?
ಅಯ್ಯೋ ಎಷ್ಟು ಗಟ್ಟಿ ಹಸಿದ ಹರಿದ್ಬಿಡ್ತಾವ. ಏನಾಗೈತೆ ಅದು? ಭಾಳ ದಿನದ ಆಗೈತೇನ?
ಯಾವಾಗ ಗೊತ್ತು?
ಹಾಂ ಹಾಂ
ದೀಪ ಹಾಡೇನು ಹೋದ್ವಲ್ಲ, ಅದಕ್ಕಿಂತ ಮುಂಚೆ ಇತ್ತಿದು.
ರೊಟ್ಟಿ ಚಲೋ ಆಗುತ್ತಿಲ್ಲ ಏನಾದ್ರೆ ಚಪಾತಿ?
ಒಂದ್ಸಲ ಮಾಡಿದ್ನಲ್ಲ, ಚಲೋ ಆಗಿದ್ದಿಲ್ಲ.
Very good very good very good.
ಹರಿತದ ಹಾಳು ಹೆಂಗೆ ಮಾಡಿ.
ಭಾರಿ ಶಾಣೆ. ತಳಗೆಲ್ಲ ಚೆಲ್ಲಿ.
ಇಷ್ಟೇ ಸ್ವಲ್ಪ.
ಹ್ಞೂ ಆಯ್ತು, ಹಾಕಿ ಎತ್ತಿ ಹಾಕದ್ರ ಜಜ್ಜನಕರ ಜನರೇ. ಹೌದು ನೋಡಿ, ನಾವು ಮುರಿದ ತಲೆಯಾಗ ಇಲ್ಲ ಅದನ್ನು. ಓಕೆ, ಬೆಡ್ರೂಮ್ ಅಂತೂ ಎಲ್ಲ ಕ್ಲೀನ್ ಆಯಿತು. ಅದಕ್ಕೆ ಹೇಳೋದು ಜಾಸ್ತಿ ಸಾಮಾನು ಮಾಡ್ಕೋಬಾರ್ದು, ಎಷ್ಟು ಬೇಕು ಅಷ್ಟೇ ಮಾಡ್ಕೋಬೇಕು. ಸೊ ಏನು ಮಾಡೋದು ಗೊತ್ತಾಗೋದಿಲ್ಲ, ಬರ್ಬರ್ತಾ ಬರ್ಬರ್ತಾ ಆಗ್ತಾವ.
ಅವು ತಗೊಂಬ ಅವು ತಗೊಂಬ ಎಲ್ಲ.
ಹಾಂ, ಇವನ ಒಂದೇನೂ ಇಲ್ಲ.
ಜಡೆ ಹೊಡ್ ಕಸ ಅಟ್ಟೆ.
ಮತ್ತು ಜಡಿ ಹೊಡ್ಯಾಕರ ಅಲ್ಲಿಂದೆಲ್ಲ ಈ ಕಡೆ ತೆಗೆದ ಒಗಿಬೇಕಿಲ್ಲ ಅವನು.
ಏನು ಹೋಗಿತಿ?
ಅಲ್ಲಿ ಸಾಮಾನೇ, ಅಲ್ಲಿ ಸಾಮಾನು ತೆಗೆದು ಈ ಕಡೆ ಹಾಕ್ಬೇಕಿಲ್ಲ.
ಏನು ಸಾಮಾನು ಅದ ಅಲ್ಲಿ?
ಇವು ಏನು ಈಗ ಇವೆಲ್ಲ ಇವನ್ನೆಲ್ಲ ತೆಗಿಬೇಕಿಲ್ಲ ಇವನ್ನೆಲ್ಲ.
ಹಾಂ, ಅದ ಇಲ್ಲೆಲ್ಲ ಮಾಡಿ ಅವ್ನು ಇಲ್ಲಿಟ್ರ ಒಳ್ಳೆ ಇಡ ಇಡಕ್ಕಾಗತ್ತಿಲ್ಲ. ಒಳ್ಳೆ ಒಳ್ಳೆ ಮಳೆ ಒಳ್ಳೆ ಮಳೆ ಅದ.
ಈಗ ಏನು ಮಾಡೋಣ ಈಗ?
ಈಗ ಮಡ್ಸಿಡ ಬಾ.
ಮಡಿಚಿಡ್ದಲ್ಲ ಸುಂತ, ಇದು ಮೊದಲು ಕ್ಲಿಯರ್ ಮಾಡೋಣ ಹಾಲು. ಅದು ಟೋಟಲ್ ಎಲ್ಲ ಒಟ್ಟ ಕಸ ಗಿಸ ಹೊಡಿದು ಏನೂ ಇರಬಾರ್ದು.
ಹಾಂ, ನೀ ಜಡೆ ಹೊಡ್ ಕಸ ಹೊಡಿಯಲ್ಲ, ನಾ ಯಾಕೆ ಬರಲಿ?
ನಾನು ಕಷ್ಟಪಟ್ಟು ಹೋಗಿ ಸ್ವಲ್ಪ ಸ್ಕ್ರ್ಯಾಪ್ ಇತ್ತು, ಸ್ವಲ್ಪ ಬಾಕ್ಸಿನ ರಟ್ಟು ಅವು ಇದು ಇಪ್ಪತ್ತು ರೂಪಾಯಿ ಇದು ಪೆಟ್ರೋಲ್ ಖರ್ಚು ಮಾಡ್ಕೊಂಡು ನಾವು ಹೋಗಿ ಕೊಟ್ಟು ಬಂದೀನಿ. ಇಪ್ಪತ್ತು ರೂಪಾಯಿ ಕೊಟ್ಟಾರೆ, ಇಪ್ಪತ್ತೆರಡು ರೂಪಾಯಿ ಕೊಟ್ಟಾರೆ. ನನ್ನ ಪೆಟ್ರೋಲ ಸುಡ್ತು ಇಪ್ಪತ್ತು ರೂಪಾಯಿ. ಅದು ಫಸ್ಟ್ ಅಲ್ಲಿ ಹೋಗಿದ್ದೆ, ಅಲ್ಲಿ ಇರಲಿಲ್ಲ. ಮತ್ತೆ ಅಲ್ಲಿಂದ ಇಲ್ಲಿ ತಿರುಗಿ ಬರ್ತಾರೆ, ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಹೋತು. ಅದನ್ನ ಅಂತಾರೆ ನಮ್ಮ ಕಡೆ ಉಳ್ಳಾಗಡ್ಡಿ ಲಾಭ ಸಬರ್ನಾಗ ನಾ ಹೆಂಗೆ ಆತಪ್ಪ ಇದು. ಇಲ್ಲಿ ಬಿಡು, ಒಟ್ಟು ಮನ್ಯಾಗ ಕಸರ ಕ್ಲಿಯರ್ ಆಯ್ತಲ್ಲ ಸಾಕು. ಮಳೆ ಬಂದ್ರೆ ಸ್ವಲ್ಪ ಕಬ್ರೈತೆ ನೀನು.
ನೀ ಹೋಗಿದ್ದೆ ಮತ್ತೆ ನಾನು ಬರ್ಲೇನಿ?
ಹೋದ್ ಹೋಗಿ ತಕೊಂಬಂದೆ ನಾ, ಇನ್ನೂ ಒಣಗೇ ಇಲ್ಲ ಅವು. ಈಗ ಇಲ್ಲೆಲ್ಲ ದಂಡಿ ದಂಡೆಲ್ಲ ಇನ್ನೂ ಹಂಗೆ ಹಸಿ ಹೋದವು. ಈಗ ನೀರು ಬರ್ತಾವ ಕೈಯಾಗ, ಇನ್ನೂ ಒಣಗೇ ಇಲ್ಲ. ಆಯ್ತು, ಇವತ್ತು ಜಾಗರಣೆ ನೋಡು, ಮಕ್ಕೊಳಕ್ಕಾಗಲ್ಲ ಇವತ್ತು.
ಎಲ್ಲ ಬಾಂಡೆ ಗಿಂಡೆ ತಿಕ್ಕಿಟ್ಟ್ಯಾ. ಸದ್ದಿವ ಪರ್ಶಿ ವರ್ಷ ಆತ.
ನೀ ಯಾಕೆ ವರ್ಷ ಗೊತ್ತಿಲ್ಲ,
ಯಾಕ?
ಪದೇ ಪದೇ ಹಿಂಗೆ ಬಗ್ಬೇಕಾಗುತ್ತೆ ಹೌದು.
ಹ್ಞೂ, ಒಂದೊಂದು ಸಲ ಹಿಂಗೆ ವರ್ಷ ಬೇಕಂತಂದ್ರೆ ಹಿಂಗೆ ನಿಂತ ಹಿಂಡ್ತೀನಿ.
ಯವ್ವ
ಹಾಸ್ಗಿ ಮಳೆ ಬಂದು ಒಣಗೇ ಇಲ್ಲ. ಇವತ್ತು ಹಾಗೆ ಮಕ್ಕಳು.
ಪ್ರೇಮು ಅವರು ಮನೆ ಸ್ವಚ್ಛ ಮಾಡ್ಯಾರ, ದೀಪ ಏನು ಕೆಲಸ ಮಾಡಿಲ್ಲ ಅಂತ.
ಹಾಂ,
ನೀನು ಏನು ಕೆಲಸ ಮಾಡಿ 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 ಸರ್ ಮಾಡಿ.
ಹಿಂಗಂತೀಯಲ್ಲ, ತಲೆ ಹಾಪ್ ಆಗ್ಬಿಡ್ತೈತೆ ನೋಡಿ ನನಗೆ.
ಏ ತಲೆ ಹಾಪಾಗತ್ತಾ? ಹಾಪ್ ಮಾಡ್ಕೊಬೇಡ ಸರ್, ಫುಲ್ ಇರ್ಲಿ.
ನಾನಾ ಮಾಡೀನಿ ಎಲ್ಲ ನೋಡಿ, ಎಲ್ಲ ಹೆಂಗಿಟ್ಟೀನಿ, ಚೇಂಜ್ ಮಾಡೀನಿ ಎಲ್ಲ ಮನೆ ಸ್ವಲ್ಪ.
ಏ ಆಯ್ತು,
ಒಬ್ಬರೇ ಸಜ್ಜೆ ಮೇಲೆ ಕಸ ಹುಡ್ಗ್ಯಾನ.
ಸ್ವಚ್ಛ ವರ್ಷ ಇನ್ನ ಜಳಕ್ಕಿಲ್ಲ, ಸಂಜೆ ಆತಿ, ಸಂಜೆ ಜಳಕ ಮಾಡಿ ಪರ್ಶಿ ವರ್ಷಿದ್ರೆ ಆಯ್ತು.
ನಿಂತು ಆರ್ಡ್ರ್ ಮಾಡ್ಬಾರ್ದು.
ನಾ ಅರ್ಬಿ ಒಂದಿಟ್ಟು ಮಡ್ಚಿಡ್ತೀನಿ, ಮುಗೀತು.
ಅಲ್ಲಿ ರೊಕ್ಕ ತಗೊಂಡು ತೊಗೊಂಡೋಗಿ ಹಾಲು ತೊಂಬೋಗು, ಚಾ ಮಾಡು. ಮತ್ತೆ ಚಾ ಇಲ್ಲಿಕ್ಕೆ ಏನಾರ ಮಾಡ್ಕೊಂಡು ಹಾಲಿಂದ. ಮುಗೀತು ಮುಗೀತು, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಇದು ಬೆಡ್ ಒಂದು ಕರೆಕ್ಟಾಗಿ ಹಾಕಿಬಿಡ್ಬೇಕು.
ಹಾಸಿಗೆ ಏನು ಮಾಡು, ಹಿಂಗೆ ಎರಡು ಕುರ್ಚಿ ಇಲ್ಲೇ ಹಾಕ್ಬಿಡು.
ಹಾಸಿಗೆನೇ ಒಣಗಿಲ್ಲ ನಮ್ಮ ಸುನಿತಾ, ಏನು ಮಾಡೋದು? ಒಂದು ಅರ್ಜೆಂಟ್ ಕೆಲಸ ಬಂದೈತಿ, ಮಳೆ ಬರಾಕತ್ತೈತಿ.
ಹಾಕ್ ಇಲ್ಲ.
ಮಳೆ ಬಂದ್ರೂ ಈ ಕತ್ತಲ್ದಾಗ ಪ್ರೇಮನ್ ಬಲ್ಲಿ ಹೋಗುವಂಥ ಅವಶ್ಯಕತೆ ನಮ್ಗೆ ಈಗ ಭಾಳ ಐತಿ, ಹೋಗ್ಲೇಬೇಕು ನಾವೀಗ. ಅರ್ಜೆಂಟ್ ಕೆಲಸ ಐತಿ ಒಂದು. ಅದಕ್ಕೆ ದೀಪ ಅವರು ಮನೆ ಸ್ವಚ್ಛ ಮಾಡ್ಯಾರ. ನಾ ಫೋನ್ ಹಚ್ಚಿದೆ ಬರಾಕತ್ತೀನಿ ಅಂತೇಳಿ, ಏನು ತೊಗೊಂಬರ್ಲಿ ಅಂತಂದು, ಹಾಲು ತೊಗೊಂಬರ್ರಿ ಅಂತಂದಾರೆ. ಚಿಕನ್ ತರ್ಲೇನಂತ ನಾ ಕೇಳ್ತೀನಿ, ಹ್ಞೂ ಅಂತಂದ. ನಾ ತರಲ್ಲ ಅಂತೇಳಿ ಅನ್ಕೊಂಡಾನ. ಅವ್ರಿಗೆ ಹಿಂಗೆ ಅಂಜಿಸ್ತೀವಿ ಅಂದ್ರೆ ಈಗ ಅವ್ರ ಮನೆಯನ್ನ ಸ್ವಚ್ಛ ಮಾಡ್ಯಾರ, ಗಾರ್ಬೇಜ್ ಹಾಳಿ ತಗೋಸಂತ ಗಾರ್ಬೇಜ್ ಹಾಳಿ ತೊಗೊಂಡು ಅದ್ರೊಳಗೆ ಹಾಲು ಇಟ್ಕೊಂಡು ಹೋದ್ರೆ ಚಿಕನ್ ತಂದಾರಂತ ಒಂದು ಕ್ಷಣ ಇದು ಹೊಡಿಬೇಕು, ಯೋ ನಮ್ಮ ಮನೆಯೆಲ್ಲ ಸ್ವಚ್ಛ ಮಾಡಿ ತಂದ್ಬಿಟ್ರಲ್ಲ ಕರೆ ಕರೆ ಅನ್ಕೋಬೇಕು. ಗಾರ್ಬೇಜ್ ಹಾಳಿ ಹರ್ದು ಕಟ್ ಮಾಡ್ಲೇನ ಕೊಳ್ಳೇನ ಏನ್ರ ಲಾಸ್ಟಿಗೆ ಒಂದು ದಾರ ಇರ್ತೈತಲ್ಲ ಮತ್ತೆ
ಚಾಕು
ತುಂಬ ಇದ್ರಾಗ ಹಾಲು ಇಟ್ಕೊಂಡು ಹೋದ್ವಿ ಅಂದ್ರೆ ಸಣ್ಣ ಆಗ್ಬೇಕು ಅವ್ರು ಕರಿ ಕ್ಯಾರಿ ಬ್ಯಾಗ್ನಾಗ. ನೋಡಮ್ಮ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ. ತೆಗಿ ತೆಗಿ ತೆಗಿ, ಅದು ದಾರ ಕಾಣಿಸ್ಬಾರ್ದು ನೋಡು, ದಾರ ತೆಗೆದೋಗೈತೇನು ಅದನ್ನು ಗೊತ್ತಾ?
ಒಳಗೆ ಮಾಡ್ಬಿಡ್ತೀನಿ.
ಹಾಂ, ಒಳಗೆ ಮಾಡಿಬಿಡು. ಏ ಹಂಗಲ್ಲ ಸುಂತ, ಡಬಲ್ ಪದ್ರ ಆಗ್ಬೇಕು, ಒಳಗಿಂದನ ವೈಟ್ ವೈಟ್ ಕಾಣಿಸುತ್ತದ. ಹಾಂ, ಡಬಲ್ ಪದ್ರ ಆಗ್ಬೇಕು, ಅದ್ರೊಳಗೆ ಮತ್ತೆ ಸುತ್ತ ಹೇಳ್ತೀನಿ. ಹಾಂ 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 ಓಕೆ, ಸಣ್ಣ ಕ್ಯಾರಿ ಬ್ಯಾಗ್ ಐತ್ಲೆ. Okay done. ದಂಗ ಬೇಕೀಗ ಅವರು, ಯಾವ ಮನೆ ಸ್ವಚ್ಛ ಮಾಡಿ ಚಿಕನ್ ತಂದಾರಲ್ಲ ಇವ್ರು ಅಂತ ಎಣಿ ಬಡ್ಕೋತಾರ ಅವ್ರು. ಸಾವಕಾಶ ಬರ ನೀನು, ನೀ ಮುಂದಿರ್ತೇನೆ ಮುಂದೆ.
ಛತ್ರಿ ಹಿಡ್ಕೊ.
ಹ್ಞೂ ನಡಿ, ಬಾಗ್ಲ ಬಡಿವ್ರಿ ಬರ್ತಾರೆ, ಗ್ಯಾರಂಟಿ ಶಾಕ್ ಆಗ್ತಾರೆ. ಬಿಸಿ ಬಿಸಿ ಕಬಾಬ್ ತಿನ್ಬೇಕು ಈ ಟೈಮ್ನಾಗ, ಭಾಳ ಮಳೆ ಬರ್ತಿರ್ತೈತಲ್ಲ, ಕಬಾಬ್ ತಿಂತಿರ್ಬೇಕು. ಏ ಬಾಗ್ಲ ತೆಗೀರಪ್ಪ, ಹೊಡಿ ಬಾಗ್ಲ ಹೊಡಿ. ಹಾ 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 ಬಿಟ್ಟು.
ಇಡೀ ಕ್ಯಾಮ್ರಾ ಅದೇ ಹಂಗ ತಂದೆ ಚಿಕನ್ ಖರೆ.
ಹಾಂ ಮತ್ತೆ ಏನಿಲ್ಲ, ಅರ್ಧ ಕೆ ಜಿ ತೊಂಬ ಅಂತೇಳಿ.
ಅದ್ರೊಳಗೆ ಏನೋ ಹಾಕೊಂಬಂದಾರ, ನಮಗೆ ಗೊತ್ತಾಗಲ್ಲ ಅಂತ ಮಾಡಿ.
ಏನು ಉಯ್ಯ್ ತಗೋ. ಯಾಕೆ
ನೀವೇ ಮುಟ್ಟಲ್ಲ ಚಿಕನ್, ಮತ್ತೆ ನಮಗೆ ತರ್ತೀವಿ.
ಯಾಕೆ ನಾವೇನ ಮನೇನೇ ತೊಳೆದಿಲ್ಲ, ಸ್ವಚ್ಛ ಮಾಡಿಲ್ಲ ನಾವು.
ಗ್ರೀನ್ ಚಿಲ್ಲಿ ಚಿಕನ್ ಮಾಡಿ.
ಗ್ರೀನ್ ಚಿಲ್ಲಿ ಚಿಕನ್ ಮಸ್ತ್ ಆಗತ್ತೆ.
ಇನ್ನೊಂದು ಎಲ್ಲಿ ಹೋಯ್ತಾ ಇಂಥದ?
ಕ್ಯಾಂಡಲ್ ಇಲ್ಲ.
ಫೋನ್ ಹಾಕೊ ಮಾಡ್ರಿ ನಮ್ಮಣ್ಣ.
ದೀಪಕ್ ಚಿಕನ್.
ದೀಪಕ್ ಚಿಕನ್
ಏ ದೀಪ, ಚಿಕನ್ ತಂದಾರ ಅಲ್ಲಿ ಇವ್ರು ಕಾಮಿಡಿ ಮಾಡಕತ್ತಾರಂತ.
ಚಿಕನ್
ಹಾ ನೋಡ್ಬಾ ಇಲ್ಲಿ, ನೋಡ್ಬಾ, ತಂದಾರ ಇಲ್ಲ?
ತಂದಿವಿ ನಾವು. ನೀವೇನು ತೊಂಬಾರ ಅಂತ ತಂದ್ರಿ ನಾವು.
ಅಯ್ಯ, ಅಲ್ಲಿ ಫೋನಾಗ ಹೇಳಿದ್ ಗೊತ್ತಾ ಕೇಳು.
ಅಲ್ಲಿ ನೋಡ್,
ಎಲ್ಲಿ ಅಲ್ಲಿ ನೋಡುವ ಇವ.
ಅಯ್ಯ, ಅಣ್ಣ ಹೇಳುದು ಕೇಳು, ದೀಪ ದೀಪ ಮಾಡ.
ಅಲ್ಲೇ ದೀಪಕ್ ತೋರಿಸು, ಚಿಕನ್ ತಂದಿದ್ದು ಅಂದೇನ. ಮತ್ತೆ ಏನದು?
ಏನೋ ಕರಿ ಹಾಳ ಹಾಕೊಂಬಂದ.
ಅಯ್ಯೋ ಶಿವನೇ. ಅಂದ್ರು ಒಂದು ಕ್ಷಣ ರಿಯಾಕ್ಷನ್ ಸಿಕ್ಕೈತಿ.
ನೋಡಿ.
ಹುಕ್ಕ ನನ್ನ ಪ್ರೇಮ
ಕರಿ ಹಾಳೆ ನೋಡಿ ಹುಕ್ಕಂತೆ ನಮ್ಮ ಮತ್ತ.
ಕರಿ ನೋಡಿ ಹುಕ್ಕಂದ.
ಏಯ್, ಕಾಲ ನೋಡ್ಕೊಂಡು ಅಡ್ಡಾಡ, ಕ್ಯಾಮ್ರಾ ಹಿಡ್ಕೊಂಡು ಹೋಗೋದೇನು ಸುಮ್ಮನೆ.
ಎಷ್ಟು ಊಟ ಮಾಡೋ ಟೈಮು. ಊಟಕ್ಕೆ ಇವತ್ತೇನು ಮಾಡಿ ಗೊತ್ತಾ? ಫಸ್ಟ್ ಟೈಮ್ ಟ್ರೈ ಮಾಡೀನಿ, ಬಟ್ ಮಸ್ತಾಗೈತೆ ಅನ್ಕೋತೀನಿ. ನಾವು ಇವತ್ತು
ತಾಟ್ ಬೇಕೇನ? ಅದೇ ತಗೋತೀನಿ.
ಇಡ ತೋತ್ ನಾವು ಇವತ್ತು ಊಟಕ್ಕೆ ನಮ್ಮ ಜೊತೆ ಐತಿ ಕಾಜು ಕರಿ, ಕಾಜು ಕುರ್ಮ, ಕಾಜು ಪಲ್ಯ ಅನ್ಬೋದು.
ಅದೇ ತಗೋತೀನಿ.
ಏನರ ಅಂದ್ರೆ ಒಟ್ಟು ಕಾಜು ನೋಡಿ ಹೆಂಗೆ ಥಿಕ್ ಗ್ರೇವಿ ಹೆಂಗೆ ಮಾಡಿ
ಹ್ಞೂ, ಮಸ್ತ್ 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 ಮಸ್ತ್.
ಸೇಮ್ ಸ್ಮೆಲ್ ಬರೋದೈತಿಲ್ಲ ಡಾಬಾದಾಗ ಬಂದಂಗೆ. ಸುನಿತಂದು ಫೇವ್ರೆಟ್ ಇದು. ನಮ್ಮ ಊರ್ಲಿಂದ ಬೆಂಗ್ಳೂರು ಬರೋ ಟೈಮ್ನಾಗ ಎಲ್ಲರ ಡಾಬಾದಾಗ ನಿಂದ್ರಿಸಿದ್ರೆ ಸುನೀತಾ ಫಸ್ಟ್ ಆರ್ಡರ್ ಮಾಡೋದ ಕಾಜು ಕರಿ. ನಾನು ಶೇವ್ ಭಾಜಿ ಅದು ಇದು ಏನಾರ ಆರ್ಡರ್ ಮಾಡ್ತಿರ್ತೀನಿ ಡಾಬಾದೊಳಗೆ. ಸೊ ಇವತ್ತು ಡಾಬಾ ಸ್ಟೈಲ್ ಒಳಗೆ ಮಾಡೀನಿ. ಮಸ್ತ್ ಘಮ್ಮನ ಆಗ್ತೈತಿ. ತಮ್ಮ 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 ಚಪಾತಿ ಕೊಡಿ ಇಲ್ಲಿ, ಟೇಸ್ಟ್ ನೋಡ್ತೀನಿ ಫಸ್ಟ್ ಹೆಂಗಾಗೈತಿ ಅಂತ.
ತಗೋ.
ನಾನೇ ಮಾಡೀನಿ, ಮತ್ತು ನೀ ಮಾಡಿ ಅಂದೆವು. ಇಂಥವೆಲ್ಲ ದೊಡ್ಡ ದೊಡ್ಡ ಡಿಶ್ ನಾನೇ ಮಾಡೋದು ಮನ್ಯಾಗ.
ಹೌದು, ಅದನ್ನಷ್ಟ ಮಾಡಿ, ಅದನ್ನಷ್ಟ ತಿನ್ನು. ಈ ಚಪಾತಿ ಅನ್ನ ನಾ ಮಾಡಿದ ಲೆಕ್ಕಕ್ಕಿಲ್ಲ.
ಅದು ರೆಗ್ಯುಲರಾಗಿ ಎಲ್ಲರೂ ಮಾಡೇ ಮಾಡ್ತಾರೆ. ಅಂತ ಉಪ್ಪು ಹಾಕಿಲ್ಲ, ಒಂದು ಹನಿ ಉಪ್ಪು ಹಾಕಿಲ್ಲ.
ಅಂತ ಮಾಡ್ತೀನಿ ನೋಡು, ಬರ್ರಿ ಮೇಡಮ್ ಬರ್ರಿ.
ಟೇಸ್ಟ್ ಭಾರಿ ಐತೆ, ಆದ್ರೆ ಉಪ್ಪು ಇರೋದಕ್ಕೆ ಟೇಸ್ಟ್ ಗೊತ್ತಾಗೋದು. ಹೆಂಗೆ ಮಾಡೋದು? ಇದ್ರ ಮೇಲೆ ಹಾಕು ಹಾಕು. ಹ್ಞೂ ಹ್ಞೂ ಒಂದು ಸ್ವಲ್ಪ ಹಾಕು.
ಸಾಕ.
ಈಗ ನೋಡ್ರಿ ಟೇಸ್ಟ್. ಬಿಡು ಬಿಡು, ಬಿ ಪಿ ಬರ್ಸ್ಬೇಕು ಮಾಡಿ ನನಗೆ.
ನನಗೆ ಲೋ ಐತಲ್ಲ, ನಾ ಹೆಚ್ಚು ಮಾಡ್ಕೊಬೇಕು.
ಹ್ಞೂ ಉಪ್ಪಿನ ಡಬ್ಬಿನೇ ತಿಂದ್ಬಿಡ್ನಿ ಅಂದ್ರೆ. ಈಗ ನೋಡು ರಿಯಲ್ ಟೇಸ್ಟ್. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ಎದಕ್ಕಂತಾರ ಅಂತ ಇವತ್ತು ಗೊತ್ತಾತು ನನಗೆ. ಹ್ಞೂ ಹ್ಞೂ ಏನು
ಹಾಂ,
ಮಸ್ತ್ ಐತೆ, ಫೇಲ್ ಆಗಲ್ಲ ನಾ ಮಾಡಿದ್ರೆ ಅಡುಗೆ ಯಾವತ್ತು. ನೋಡ್ರಿ ತಿಕ್ ಗ್ರೇವಿ ಹೆಂಗೈತಿ, ಮಸ್ತ್. ಬರ್ರಿ ಎಲ್ಲರೂ ಊಟ ಮಾಡುಮು, ಊಟ ಮಾಡಿ ಪಾಚ್ಕೊಳಮು.
ಹೆಂಗೈತೆ?
ಮಸ್ತ್.
ಮಸ್ತ್ ಐತಿಲ್ಲ? ಇಷ್ಟ ಆತಿಲ್ಲ?
ಡಬದ ಆದಂಗೆ ಆಗೈತಿ.
ಹೌದು, ಹಂಗೆ ಮಾಡ್ತೀನ. ಏಯ್ ಏಯ್ ಏಯ್, ಈ ಟೈಮ್ ಡ್ಯಾನ್ಸ್ ಮಾಡ್ತಾರನ್ನ? ಹೇ ಬಾ ಬಾ.
ಆ
ಈ ಟೈಮ್ನಾಗ ಡ್ಯಾನ್ಸ್ ಮಾಡ್ತಾರೆ ಯಾರು?
ಡ್ಯಾನ್ಸ್ ಮಾಡತ್ತಿಲ್ಲ, ಡ್ಯಾನ್ಸ್ ಅವ್ರು ಹಿಂಗೆ ಮಾಡಿ ಸುಮ್ಮನೆ.
ಹ್ಞೂ ಸೋಗ್ಲಾಡ ಅನ್ಬೇಕು ನಿನಗೆ. ಬಾ, ಇದನ್ನ ಹಾಕ್ಬೇಕು ಬಾ ಇಲ್ಲಿ. ಜಗ್ ಇದನ್ನೆಲ್ಲ ಸೈಡಿಗೆ ಹಾಕ್ ಬಾ ಈ ಕಡೆ. ಏ ಅವ ಬಾರ,
ಏನು
ಇವನ್ನೆಲ್ಲ ಸೈಡಿಗೆ ಹಾಕವನ. ಕಿವ್ಯಾಗ ಏರ್ಫೋನ್ ಹಾಕೊಂಡ್ಬಿಟ್ರೆ ಮುಗೀತು ನೋಡಿ ನಿಂದಂತ್ರು. ನಿದ್ದೆ ಬರೋದೈತೆ ನನಗೆ, ಟೈಮ್ ಆಯ್ತು. ಇವನ್ನೆಲ್ಲ ಸೈಡ್
ಮತ್ತೆ ನಿನಗೆ ಹೇಳಿ ಹೇಳಿ ಸಾಕಾಗ ನಾ ಹೊರಗೆ ಹೋಗಿನಿ.
ತೆಗಿತಿ ಈ ಕಡೆ ಬಾ.
ಇವ್ವ ಆಗಲ್ಲ ಆಗಲ್ಲ.
ಇಡೀ ವಜ್ಜಿಲ್ಲದು ಬಿಡು. ಇಷ್ಟಕ್ಕೆ ಹಾಕಿದು ಮಾಡುತ್ತೆ. ಹ್ಞೂ ಸರಿ, ಈ ಕಡೆ ಹಿಂಗೆ ಜಗ್ ಒತ್ತು ಆಗುತ್ತಂದ್ರೆ ಒತ್ತು, ಇಲ್ಲಾಂದ್ರೆ ಬೇಡ. ಬಿಡು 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 ಬಿಡು. ಸರಿ, ಇಷ್ಟೇ ಅದು, ಇಷ್ಟೇ, ಒಂದೇ ಕಿಕ್. ಇದಕ್ಕೆ ನೀನು ಭಾಳ ಭಾಳ ಇದು ಮಾಡ್ಕೋತಿ.
ಒಂದು ಇದನ್ನ ಹೊಚ್ಕೊಂಡ್ ಮುಕ್ಕೊಂಬಿಡ ಇವತ್ತೊಂದಿನ.
ಅಷ್ಟು ದೊಡ್ಡದೈತೆ ಏನಿದು?
ಹೋಗ ಎಂತ ಐತೆ ನೋಡ್ರಿ.
ಹ್ಞೂ
ಎಷ್ಟು ಬೇಕು ನಿನಗೆ ನೋಡಿ.
ಇದನ್ನು ತೊಳಿಬೇಕು ನಾಳೆ ಮುಂಜಾನೆ,
ಹಾಂ,
ಇದನ್ನು ತೊಳಿಬೇಕು.
ಇದನ್ನ ಯೂಸ್ ಮಾಡೀವಿ ಇಲ್ಲ.
ಹ್ಞೂ ನಾಲ್ಕೈದು ದಿನ ಯೂಸ್ ಮಾಡೀವಿ ಇದನ್ನು ಸ್ಟಾರ್ಟಿಂಗ್. ವ್ಲಾಗ್ನ ಎಂಡ್ ಮಾಡುವ ಸಮಯ. ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.